ನಮಸ್ತೆ ವೀಕ್ಷಕರೇ. ಪ್ರಸ್ತುತ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಮರಳಿ ನಮ್ಮೊಡನೆ ಬಂದರೆ ಪ್ರಸ್ತುತ ಸಮಾಜವನ್ನು ಪರಿಚಯಿಸುವ ಪ್ರಯತ್ನವನ್ನು ಈ ಕವನದಲ್ಲಿ ಕಟ್ಟಿಕೊಡಲು ಪ್ರಯತ್ನಿಸುತ್ತೇನೆ. ಕವನದ ಶೀರ್ಷಿಕೆ ಬನ್ನಿ ಬಾಪು ಬನ್ನಿ ಬನ್ನಿ. ಬನ್ನಿ ಬಾಪು ಬನ್ನಿ ಬನ್ನಿ, ನೀವು ಕಂಡ ಕನಸಿನ ರಾಜ್ಯವ ನೀವೇ ಹುಡುಕ ಬನ್ನಿ. ನೀವು ಕಂಡ ಕನಸಿನ ರಾಜ್ಯವ ನೀವೇ ಹುಡುಕ ಬನ್ನಿ. ಎಲ್ಲೆಡೆ ಭ್ರಷ್ಟಾಚಾರ, ನಿಂತಿಲ್ಲ ಅನಾಚಾರ, ಕಾಣೆಯಾಗಿದೆ ನಿಮ್ಮ ಸಂಸ್ಕಾರ, ಕಾಣೆಯಾಗಿದೆ ನಿಮ್ಮ ಸಂಸ್ಕಾರ. ಸತ್ಯವೆಂದರೆ ಬೇಡವಾದ ಮಾತ್ರೆ, ಸುಳ್ಳು ಎಂದರೆ ಸಂಭ್ರಮಿಸುವ ಜಾತ್ರೆ. ಸತ್ಯವೆಂದರೆ ಬೇಡವಾದ ಮಾತ್ರೆ, ಸುಳ್ಳು ಎಂದರೆ ಸಂಭ್ರಮಿಸುವ ಜಾತ್ರೆ. ಸುಳ್ಳುಗಳನ್ನು ನಂಬಿಸಿ ಅಧಿಕಾರ ಪಡೆಯುವವರೇ ನಾಯಕರು, ಸುಳ್ಳುಗಳನ್ನು ನಂಬಿಸಿ ಅಧಿಕಾರ ಪಡೆಯುವವರೇ ನಾಯಕರು. ಸತ್ಯ ನ್ಯಾಯಗಳ ನಂಬಿ ಬದುಕುತ್ತಿರುವರು ಅಮಾಯಕರು, ಸತ್ಯ ನ್ಯಾಯಗಳ ನಂಬಿ ಬದುಕುತ್ತಿರುವವರು ಅಮಾಯಕರು. ಬನ್ನಿ ಬಾಪು ಬನ್ನಿ ಬನ್ನಿ, ನಿಮ್ಮ ನೆಲದಲ್ಲಿ ನಿಮ್ಮ ಹುಡುಕಲು ಬನ್ನಿ, ನಿಮ್ಮ ನೆಲದಲ್ಲಿ ನಿಮ್ಮ ಹುಡುಕಲು ಬನ್ನಿ. ಬನ್ನಿ ಬಾಪು ಬನ್ನಿ ಬನ್ನಿ. ನೋಟಿನಲ್ಲಿ ನಿಮ್ಮ ಚಿತ್ರ, ಕಚೇರಿಗಳಲ್ಲಿ ನಿಮ್ಮ ಚಿತ್ರ, ಪ್ರಚಾರಗಳಲ್ಲಿ ನಿಮ್ಮ ಚಿತ್ರ. ಸತ್ಯವಾಗಿ ಇವೆಲ್ಲ ತೋರಿಕೆಗೆ ಮಾತ್ರ, ಸತ್ಯವಾಗಿ ಇವೆಲ್ಲ ತೋರಿಕೆಗೆ ಮಾತ್ರ. ನೈಜವಾಗಿರುವಿರಿ ನೀವು ನಾಮ ಮಾತ್ರ, ನೈಜವಾಗಿರುವಿರಿ ನೀವು ನಾಮ ಮಾತ್ರ. ಬನ್ನಿ ಬಾಪು ಬನ್ನಿ ಬನ್ನಿ. ಬೆವರಿನ ಹನಿಗಳಿಗೆ ಬೆಲೆಯೇ ಇಲ್ಲ, ಬೆವರಿನ ಹನಿಗಳಿಗೆ ಬೆಲೆಯೇ ಇಲ್ಲ. ತಂತ್ರ ಕುತಂತ್ರಗಳಿಗೆ ಕೊನೆಯೇ ಇಲ್ಲ, ತಂತ್ರ ಕುತಂತ್ರಗಳಿಗೆ ಕೊನೆಯೇ ಇಲ್ಲ. ಬನ್ನಿ ಬಾಪು ಬನ್ನಿ ಬನ್ನಿ. ದೊಡ್ಡಿಗಳಂತಿರುವ ಜನರ ದವಾಖಾನೆಗಳ ನೋಡ ಬನ್ನಿ, ದೊಡ್ಡಿಗಳಂತಿರುವ ಜನಗಳ ದವಾಖಾನೆ ನೋಡ ಬನ್ನಿ. ಕಾಸಿಲ್ಲದೆ ಕಾಯಿಲೆಯಿಂದ ನರಳುತ್ತಿರುವ ನೋಡಬನ್ನಿ, ಕಾಸಿಲ್ಲದೆ ಕಾಯಿಲೆಯಿಂದ ನರಳುತ್ತಿರುವವರ ನೋಡಬನ್ನಿ. ಬನ್ನಿ ಬಾಪು ಬನ್ನಿ ಬನ್ನಿ. ಹಣವಿಲ್ಲದೆ ಆಯಸ್ಸು ಕಳೆದುಕೊಳ್ಳುತ್ತಿರುವವರ ಉಳಿಸಲು ಬನ್ನಿ, ಹಣವಿಲ್ಲದೆ ಆಯಸ್ಸು ಕಳೆದುಕೊಳ್ಳುತ್ತಿರುವವರ ಉಳಿಸಲು ಬನ್ನಿ. ಬನ್ನಿ ಬಾಪು ಬನ್ನಿ ಬನ್ನಿ. ಕಾಸಿಲ್ಲದೆ ಕದಲದ ಕಚೇರಿಗಳ ನೋಡಬನ್ನಿ, ಕಾಸಿಲ್ಲದೆ ಕದಲದ ಕಚೇರಿಗಳ ನೋಡಬನ್ನಿ. ದುರಹಂಕಾರ ಅಧಿಕಾರಗಳ ದರ್ಶಿಸಲು ಬನ್ನಿ, ದುರಹಂಕಾರ ಅಧಿಕಾರಗಳ ದರ್ಶಿಸಲು ಬನ್ನಿ. ಬನ್ನಿ ಬಾಪು ಬನ್ನಿ ಬನ್ನಿ. ಅವಕಾಶಗಳಿಲ್ಲದೆ ಅನುಪಯುಕ್ತವಾಗಿರುವ ನಿರುದ್ಯೋಗಿಗಳ ನೋಡಬನ್ನಿ, ಅವಕಾಶಗಳಿಲ್ಲದೆ ಅನುಪಯುಕ್ತವಾಗಿರುವ ನಿರುದ್ಯೋಗಿಗಳ ನೋಡಬನ್ನಿ. ಬೆಳಕಿಗೆ ಬಾರದೆ ಬಾಡುತ್ತಿರುವ ಪ್ರತಿಭೆಗಳ ನೋಡಬನ್ನಿ, ಬೆಳಕಿಗೆ ಬಾರದೆ ಬಾಡುತ್ತಿರುವ ಪ್ರತಿಭೆಗಳ ನೋಡಬನ್ನಿ.
ಬನ್ನಿ ಬಾಪು ಬನ್ನಿ ಬನ್ನಿ. ಹೈಫೈ ಅಮಲಿನಲ್ಲಿ ಕುಣಿಯುತ್ತಿರುವವರ ನೋಡಬನ್ನಿ, ಹೈಫೈ ಅಮಲಿನಲ್ಲಿ ಕುಣಿಯುತ್ತಿರುವವರ ನೋಡಬನ್ನಿ. ಬೆಳಕೇ ಇಲ್ಲದೆ ಗುಡಿಸಲಿನಲ್ಲಿ ಮರುಗುತ್ತಿರುವವರ ನೋಡಬನ್ನಿ, ಬೆಳಕೇ ಇಲ್ಲದೆ ಗುಡಿಸಲಿನಲ್ಲಿ ಮರುಗುತ್ತಿರುವವರ ನೋಡಬನ್ನಿ. ಬನ್ನಿ ಬಾಪು ಬನ್ನಿ ಬನ್ನಿ. ಭವ್ಯ ಬಂಗಲೆಗಳಲ್ಲಿ ಮಿಂಚುತ್ತಿರುವವರು ಒಂದೆಡೆ, ಭವ್ಯ ಬಂಗಲೆಗಳಲ್ಲಿ ಮಿಂಚುತ್ತಿರುವವರು ಒಂದೆಡೆ, ಚರಂಡಿಗಳ ಮೇಲಿನ ಗುಡಾರಗಳು ಹಲಗಾಡುತ್ತಿವೆ ಇನ್ನೊಂದೆಡೆ, ಚರಂಡಿಗಳ ಮೇಲಿನ ಗುಡಾರಗಳು ಹಲಗಾಡುತ್ತಿವೆ ಇನ್ನೊಂದೆಡೆ. ಅಯ್ಯೋ ಅಸಮಾನತೆಯ ಹದ್ದು ಹಾರುತ್ತಿದೆ ಹಾರುತ್ತಿದೆ ಹಾರುತ್ತಿದೆ. ಅಯ್ಯೋ ಅಸಮಾನತೆಯ ಹದ್ದು ಹಾರುತ್ತಿದೆ ಹಾರುತ್ತಿದೆ ಹಾರುತ್ತಿದೆ. ಅಸಹಾಯಕರ ಚುಚ್ಚಿ ಚುಚ್ಚಿ ತಿನ್ನುತ್ತಿದೆ, ಅಸಹಾಯಕರ ಚುಚ್ಚಿ ಚುಚ್ಚಿ ತಿನ್ನುತ್ತಿದೆ ಬಾಪು, ತಿನ್ನುತ್ತಿದೆ ತಿನ್ನುತ್ತಿದೆ. ಧ್ವನಿಯಿಲ್ಲದೆ ಶೋಷಿತರ ನೋಡಬನ್ನಿ, ಧ್ವನಿಯಿಲ್ಲದ ಶೋಷಿತರ ನೋಡಬನ್ನಿ. ಬೆಲೆ ಇಲ್ಲದೆ ಬಳಲುತ್ತಿರುವ ರೈತರ ನೋಡಬನ್ನಿ, ಬೆಲೆ ಇಲ್ಲದೆ ಬಳಲುತ್ತಿರುವ ರೈತರ ನೋಡಬನ್ನಿ. ಬೆಲೆ ಏರಿಕೆಯಲ್ಲಿ ಬೇಯುತ್ತಿರುವ ಬಡಪಾಯಿಗಳ ಕಣ್ಣೀರ ಒರೆಸಲು ಬನ್ನಿ, ಬೆಲೆ ಏರಿಕೆಯಲ್ಲಿ ಬೇಯುತ್ತಿರುವ ಬಡಪಾಯಿಗಳ ಕಣ್ಣೀರ ಒರೆಸಲು ಬನ್ನಿ. ಬನ್ನಿ ಬಾಪು ಬನ್ನಿ ಬನ್ನಿ. ಓ ಮಹಾತ್ಮ, ನಿನ್ನ ತತ್ವಗಳ ಮರೆತು ನೋಯಿಸುತ್ತಿದ್ದಾರೆ ನಿಮ್ಮ ಆತ್ಮ. ಓ ಮಹಾತ್ಮ, ನಿಮ್ಮ ತತ್ವಗಳ ಮರೆತು ನೋಯಿಸುತ್ತಿದ್ದಾರೆ ನಿಮ್ಮ ಆತ್ಮ. ಕ್ಷಮಿಸು ಬಾಪು, ಕ್ಷಮಿಸು ಕ್ಷಮಿಸು. ಆದರೂ ಕೋಟ್ಯಾಂತರ ಮನಗಳಲ್ಲಿ ನೀವೆಂದಿಗೂ ಅಮರ, ಆದರೂ ಕೋಟ್ಯಾಂತರ ಮನಗಳಲ್ಲಿ ನೀವೆಂದಿಗೂ ಅಮರ. ನಿಂತಿಲ್ಲ ಒಳಿತು ಕೆಡುಕುಗಳ ಸಮರ, ನಿಂತಿಲ್ಲ ಒಳಿತು ಕೆಡುಕುಗಳ ಸಮರ. ನೀವೆಂದಿಗೂ ನಮ್ಮ ದೇಶದ ಆತ್ಮಶಕ್ತಿ, ನೀವೆಂದಿಗೂ ನಮ್ಮ ದೇಶದ ಆತ್ಮಶಕ್ತಿ. ಎಂದೆಂದಿಗೂ ನೀವೇ ವಿಶ್ವಕ್ಕೆ ಅಹಿಂಸೆಯ ಮೂರ್ತಿ, ಮಾನವತೆಯ ಸ್ಫೂರ್ತಿ. ಎಂದೆಂದಿಗೂ ನೀವೇ ವಿಶ್ವಕ್ಕೆ ಅಹಿಂಸೆಯ ಮೂರ್ತಿ.